ರಾಮನನ್ನ ದೇವರು ಅಂತ ಹೇಳಿ ಯಾರು ಕೂಡ ನಮ್ಮ ದಕ್ಷಿಣ ಭಾರತದಲ್ಲಿ ಪೂಜೆ ಮಾಡೋದಿಲ್ಲ.
ಮಾಡೋದಿಲ್ಲ. ಓಕೆ.
ಹೆಚ್ಚಾಗಿ.
ಓಕೆ.
ನೀವು ಹಳ್ಳಿಗಳಲ್ಲಿ ಹೋಗಿ ನೋಡಿ, ಮನೆಗಳಲ್ಲಿ ಫೋಟೋನು ಕೂಡ ಇಡೋದಿಲ್ಲ ಕೆಲವರು.
ಸುರೇಶ್ ಅಣ್ಣ ಅವ್ರಿಗೆ ಭಯ ಸ್ಟಾರ್ಟ್ ಆಗಿದೆ. ಏನಕ್ಕೆಂದರೆ ಅವರು ಸೋಲ್ತೀನಿ ಅಂತ ಈ ವಿಡಿಯೋದಲ್ಲೇ, ಈ ವಿಡಿಯೋನೇ ಕಾರಣ. ಸೋಲಿಲ್ದಿರೋ ಸರ್ದಾರ ಅಂತ ಹೇಳ್ಬಿಟ್ಟು ಹೆಸರು ಬಿರುದು ಪಡ್ಕೊಂಡಿರುವಂಥದ್ದು, ಒಳ್ಳೆಯ ಹೆಸರಿರುವಂಥ ಕುಟುಂಬ. ಡಿಕೆ ಸುರೇಶ್ ಅವರಾಗಲಿ, ಶಿವಕುಮಾರ್ ಆಗಲಿ, ಒಳ್ಳೆಯ ಹೆಸರು ತಗೊಂಡಿರುವಂಥದ್ದು ಕರ್ನಾಟಕದಲ್ಲಿ. ಈ ಬಾರಿ ಇಂಥ ವಿಡಿಯೋಗಳೆಲ್ಲ ಬಿಟ್ಟು ವೈರಲ್ ಆಗ್ತಾಯಿದೆ ಅಂದರೆ, ಈ ಬಾರಿ ಖಂಡಿತ ದೇವ್ರ ಮೇಲೆ ಅಪರಾಧನೆ ಆಗ್ತಾಯಿದೆ ಅಂದರೆ ಆ ದೇವರೇ ಶಾಪ ಕೊಡ್ತಾರೆ. ಅಧಿಕಾರಕ್ಕೋಸ್ಕರ ದೇವ್ರನ್ನೂ ನಿಂದನೆ ಮಾಡೋಕ್ಕೆ ರಚನಾ ಜಾತಿ ನಿಂದನೆ ಆಯಿತು, ಪಾಕಿಸ್ತಾನಕ್ಕೆ ಜೈ ಅಂದಾಯಿತು, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಎಲ್ಲ ನಿಂದನೆ ಮಾಡಾಯಿತು. ಇವಾಗ ದೇವರೇ ಸರಿಲ್ವಾ? ರಾಮನ್ನ ನಿಮ್ಮ ಕಡೆ ಪೂಜೆನೇ ಮಾಡಲ್ವಾ? ಯಾರೂ ಫೋಟೋ ಇಕ್ಕೋದಿಲ್ವಾ? ರಾಮರ ದೇವರೇ ಅಲ್ವಾ? ನಮ್ಮ ಕಡೆ ಊರ ಎಂಟ್ರೆನ್ಸಲ್ಲಿ, ಊರ ಬಾಗಿಲಲ್ಲಿ ದೇವ್ರ ವಿಗ್ರಹಗಳಿರ್ತಾರೆ. ಊರಲ್ಲಿ ರಾಮ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಪ್ರತಿಯೊಂದು ಊರಲ್ಲಿ. ಮತ್ತು ಪ್ರತಿಯೊಂದು ಮನೆಯಲ್ಲಿಯೂ ರಾಮದ ಫೋಟೋವನ್ನು ಇಟ್ಟಿರ್ತಾರೆ. ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ನಿತ್ಯನೂ ಪೂಜೆ ಮಾಡ್ತೀವಿ. ಅವರೇ ನಾವು ದೇವರು ಅಂತ ಭಾವಿಸೋದು. ನಮ್ಮದು ಕರ್ನಾಟಕನೇ, ಕೋಲಾರ ಜಿಲ್ಲೆ. ನಿಜವಾಗ್ಲೂ ರಾಮರೇ ಇದ್ದರೆ, ರಾಮನೇ ಇದ್ದರೆ ನಿಮ್ಮ ಸೋಲು ಖಚಿತ. ಇದು 100% ನಿಜ. ಜನ ತೋರಿಸ್ತಾರೆ.